ಹಾಯ್ ಸ್ನೇಹಿತರೆ, welcome back to Government Jobs K A seventy one YouTube channel. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಅದೇ ರೀತಿಯಾಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ನಾನು ಮುಂದೆ ಏನು ಹಾಕ್ಲಿ ಸ್ನೇಹಿತರ, ಆ ಮಾಹಿತಿ ಬಂತ ಸ್ನೇಹಿತರ. ನಮ್ಮ ಎರಡು ಚಾನಲ್ ಅದಾವ್ರ ಸ್ನೇಹಿತರೆ. ಒಂದು ಹೊಂಬೆಳಕು ಯೂಟ್ಯೂಬ್ ಚಾನಲ್ ಇದೆ, ಇನ್ನೊಂದು Government Jobs K seventeen YouTube channel. ಸ್ನೇಹಿತರೆ, Government Job K seventeen YouTube channel ಉದ್ಯೋಗದ ಮಾಹಿತಿ ಬರ್ತದ್ರೆ, ಉದ್ಯೋಗದ ಮಾಹಿತಿ, ಜಾಬ್ ಯಾವ್ಯಾವ ಜಾಬ್ ಕರೀತಾರೆ, ಅಪ್ಲಿಕೇಶನ್ ಡೇಟು, ಎಂಡು ಪ್ರತಿಯೊಂದು ಮಾಹಿತಿ ಇದರಲ್ಲಿ ಬರ್ತದೆ. ಇದರಲ್ಲಿ ಕ್ಯಾನ್ಸರ್ ಬರ್ತದೆ, ಯಾವಾಗ ಕ್ಯಾನ್ಸರ್ ಬಿಡ್ತಾರೆ ಬರ್ತದೆ, ಯಾವಾಗ ರ್ಯಾಲಿ, ಪ್ರತಿಯೊಂದು ಮಾಹಿತಿ ಬರ್ತದೆ ಸ್ನೇಹಿತರೆ. ನಿಮ್ಗೆ ಎರಡನೇದು ಹೋಮ್ ಬೆಳಕು ಯೂಟ್ಯೂಬ್ ಚಾನಲ್ಲಿ ಬಿ ಎ ಫಸ್ಟ್ ಸೆಮ್ ಆಗಿರ್ಬೋದು, ಸೆಕೆಂಡ್ ಸೆಮ್ ಆಗಿರ್ಬೋದು, ತರ್ಡ್ ಸೆಮ್, ಈ ರೀತಿಯಾಗಿ ಓಲ್ಡ್ ಕ್ವಶನ್ ಪೇಪರ್ ಆಗಿರ್ಬೋದು. ಓಲ್ಡ್ ಕ್ವಶನ್ ಪೇಪರ್ನ ಬಿಡಿಸ್ತೀವಿ ಸ್ನೇಹಿತರೆ. ನಾವು ಓಲ್ಡ್ ಕ್ವಶನ್ ಪೇಪರ್ ಇದರಲ್ಲಿ ಬಿಡಿಸ್ತೀವಿ ರೀ. ಮತ್ತೇನೇನ ಸಿಲೆಬಸ್ನ ಸಹ ಸ್ವಲ್ಪ ಕವರ್ ಮಾಡಿ ಕೊಡುವಂಥ ಇಂಪಾರ್ಟೆಂಟ್ಸ್ ಪಾಯಿಂಟ್ನ ಸಿಲೆಬಸ್ನ ಕವರ್ ಮಾಡಿ ಕೊಡ್ತೀವಿ. ಹಾಗಂತಂದ್ರೆ ಇವತ್ತು ಯಾವತ್ತಂದ್ರೆ ಸ್ನೇಹಿತರೆ, ಬಿ ಎ ಸೆಕೆಂಡ್ ಸೆಮ್ನಲ್ಲಿ ಇರ್ತಕ್ಕಂಥ ಕರ್ನಾಟಕ ಎಕನಾಮಿನ ಸ್ವಲ್ಪ ನೋಡ್ಕೊತ ಹೋಗೊಂಡ್ರಿ ಸ್ನೇಹಿತರೆ. ಸ್ನೇಹಿತರೆ, ಇದು ನಾನು ಮೊದಲನೇದಂಗೆ ಸ್ನೇಹಿತರೆ, ಇದು ಎಚ್ ಆರ್ ಕೆ ಅವ್ರ ಬುಕ್ ಇದೆ ಸ್ನೇಹಿತರೆ. ಎಚ್ ಆರ್ ಕೆ ಸ್ನೇಹಿತರೆ, ಎಚ್ ಆರ್ ಕೆ ಅವರು ಅಗದಿ ಫೇಮಸ್ ಆಥರ್ ಇದ್ದಾರೆ ಸ್ನೇಹಿತರೆ. ಫೇಮಸ್ ಆಥರ್ ಇದ್ದಾರೆ, ಅವ್ರದ್ದೇನು ನೀವು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಫೇಮಸ್ ಆಥರ್ ಇದ್ದಾರೆ, ನೋಡ್ಕೊಡಿ ಸ್ವಲ್ಪ. ಅವ್ರ ಬುಕ್ನ ಪಿ ಡಿ ಎಫ್ ಮಾಡಿದ್ವಿ ಸ್ನೇಹಿತರೆ. ಪಿ ಡಿ ಎಫ್ ಮುಖಾಂತರ ನಿಮಗೆ ತಿಳಿಸ್ಕೊಡೋಕ್ಕೂ ನಾವು ಹೆಮ್ಮೆಯಿಂದ ಪಡ್ಕೋತೀವಿ ಸ್ನೇಹಿತರೆ. ಮೊದಲನೇದಾಗಿ ಸಿಲೆಬಸ್ ನೋಡ್ಕೊಳ್ಳಿ ಸ್ನೇಹಿತರೆ. ಕರ್ನಾಟಕದ ಆರ್ಥಿಕತೆ ಲಕ್ಷಣಗಳು ಸ್ನೇಹಿತರೆ, ಪಿ ಹತ್ತು ಟೆನ್ ಮಾರ್ಕ್ಸ್ಗೆ ನಿಮಗೆ ಕ್ವಶನ್ ಆಗ್ತದೆ, ಟೆನ್ ಮಾರ್ಕ್ಸ್ ಕ್ವಶನ್ ಆಗ್ತದೆ. ನೆಕ್ಸ್ಟು ರಾಜ್ಯದ ಆದಾಯದೊಳಗೆ ಯಾವುದಿದೆ ನೋಡ್ರಿ ಸ್ನೇಹಿತರೆ. ರಾಜ್ಯದ ಆದಾಯಗಳಿಗೆ ಕರ್ನಾಟಕದ ಒಟ್ಟು ರಾಜ್ಯದ ಉತ್ಪನ್ನ ಎಸ್ ಡಿ ಪಿ ಅಂದರೆ ಸ್ಟೇಟ್ ಅಂತ ಬರ್ತದೆ ಸ್ನೇಹಿತರೆ, ಎಸ್ ಡಿ ಪಿ. ಇಲ್ಲಿ ಜಿ ಡಿ ಪಿ ಬರ್ತಲ್ಲ ಸ್ನೇಹಿತರೆ, G D P gross domestic product, ಹಾಗೆ ಸ್ಟೇಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಬರ್ತದೆ. ರಾಜ್ಯದ ತಲಾ ಆದಾಯ ಬರ್ತದೆ. ಪ್ರಾದೇಶಿಕ ಅಸಮತೋಲನ ನಿವಾರಣಾ ಕ್ರಮಗಳು ಬರ್ತದೆ ಸ್ನೇಹಿತರೆ. ಇನ್ನು ಕೊನೆಯದಾಗಿ ನೆನಪಿಡಬೇಕಾದ ಅಂಶಗಳು ಅಂತ ಬರ್ತದೆ. ಇದು ಸ್ವಲ್ಪ ಏನು ನೆನಪಿಡಬೇಕಾದ ಅಂಶಗಳು ಹೆಂಗಿರುತ್ತೆ ಸ್ನೇಹಿತರೆ, ಶಾರ್ಟಾಗಿ ಕೊಟ್ಟಿದ್ದಾರೆ ಸ್ನೇಹಿತರ ಸರ್ ಅವರು, ಅದ್ರ ಎಚ್ ಆರ್ ಕೆ ಸರ್ ಶಾರ್ಟಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಎರಡನೇ ಯಾವುದಿದೆ ನೋಡ್ಕೊಳ್ಳಿ ಸ್ನೇಹಿತರೆ. ಎರಡನೇದು ಮಾನವ ಸಂಪನ್ಮೂಲ ಇದೆ. ಮಾನವ ಸಂಪನ್ಮೂಲದಲ್ಲಿ ಕರ್ನಾಟಕದ ಮಾನವ ಸಂಪನ್ಮೂಲ ಎಚ್ ಡಿ ಐ ಬರ್ತದೆ ಸ್ನೇಹಿತರೆ. H D human development index ಬರ್ತದೆ. ಭಾರತದಲ್ಲಿ ಕರ್ನಾಟಕದಲ್ಲಿ ಹೆಂಗೆ ಬಡತನ ಐತಿ, ಕರ್ನಾಟಕದಲ್ಲಿ ನಿರುದ್ಯೋಗ, ಉದ್ಯೋಗದ ನಿರ್ಮಾಣ ಮತ್ತು ಬಡತನ ನಿರ್ಮೂಲನ ಕಾರ್ಯಕ್ರಮ. ಇನ್ನು ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ನಿರ್ವಹಣಾ ನೆನಪಿಡಬೇಕಾದ ಅಂಶಗಳು ಸ್ನೇಹಿತರೆ. ಮೂರನೇದು ನೋಡ್ಕೊಂಡ್ರೆ ಅಧ್ಯಾಯ ಮೂರು ನೋಡ್ಕೊಂಡು ಸ್ನೇಹಿತರೆ. ಅಧ್ಯಾಯ ಮೂರಲ್ಲಿ ಕರ್ನಾಟಕದ ನೈಸರ್ಗಿಕ ಸಂಪನ್ಮೂಲಗಳು, ಕರ್ನಾಟಕದ ಭೂ ಸಂಪತ್ತು, ಅರಣ್ಯ ಸಂಪತ್ತುಗಳು, ಕರ್ನಾಟಕದಲ್ಲಿ ಯಾವ ಗಿಡಗಳದಾವ, ಜಲ ಸಂಪನ್ಮೂಲಗಳು ಬರ್ತದ, ಖನಿಜ ಸಂಪನ್ಮೂಲಗಳು, ಸುಸ್ಥಿರ ಅಭಿವೃದ್ಧಿ ಸ್ನೇಹಿತರೆ. ಇದು ಸ್ವಲ್ಪ ಇಂಪಾರ್ಟೆಂಟ್ ಆಗ್ತದೆ. ನಾನು ನಿಮಗೆ ಯಾವ ಇಂಪಾರ್ಟೆಂಟ್ ಪಾಯಿಂಟ್ ಎಲ್ಲಾನು ಡೆಪ್ತಾಗಿ ಹೇಳ್ಕೊಡ್ತೀವಿ, ವಾಟೆವರ್ ಮಾಡ್ಕೊಳ್ಳಿ. ಕರ್ನಾಟಕದ ಪರಿಸರ ನೀತಿ ಮತ್ತು ನೆನಪಿಡಬೇಕಾದ ಅಂಶಗಳು.
ಇನ್ನು ನಾಲ್ಕನೇದು ಕೂಡ ಸ್ನೇಹಿತರೆ, ಕರ್ನಾಟಕದ ಕೃಷಿ ಮತ್ತು ಕೈಗಾರಿಕಾ. ನಾಲ್ಕನೇದು ಕರ್ನಾಟಕದ ಕೃಷಿ, ಕರ್ನಾಟಕದ ಆರ್ಥಿಕ ಕೃಷಿಯ ಮಹತ್ವ, ಕೃಷಿಯ ಸಮಸ್ಯೆಗಳು, ಭೂ ಸುಧಾರಣೆ, ಬೆಳೆ ಮಾದರಿ, ನೀರಾವರಿ, ಇದು ಜಲಾನಯನ ಅಭಿವೃದ್ಧಿ, ಒಣ ಬೇಸಾಯ, ರೈತರ ಆತ್ಮಹತ್ಯೆ ಕಾರಣಗಳು. ಇನ್ನು ಐದನೇದು ನೋಡಿಕೊಟ್ರೆ ಗ್ರಾಮೀಣ ಅಭಿವೃದ್ಧಿ. ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಿ ಡಿ ಎಸ್, ಸಾರ್ವಜನಿಕ ವಿತರಣಾ ವ್ಯವಸ್ಥೆ, ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳು ನೆನಪಿಡಬೇಕಾದ ಅಂಶಗಳು. ಇದು ಶಾರ್ಟ್ ಐತೆ ಸ್ನೇಹಿತರೆ. ಇದು ಸ್ವಲ್ಪ ಕ್ವಶನ್ ಓಲ್ಡ್ ನನಗನ್ಸುತ್ತು ಓಲ್ಡ್ ಸ್ನೇಹಿತರೆ, ಟೂ ತೌಸಂಡ್ ಟ್ವೆಂಟಿ ತ್ರೀ ಒಳಗೆ ಇದು ಕ್ವಶನ್ ಆಗಿದೆ ಸ್ನೇಹಿತರೆ. ಗ್ರಾಮೀಣ ಅಭಿವೃದ್ಧಿ ಬಗ್ಗೆ ಬರೀರಿ ಅಂತ ನೋಡ್ಕೊಡ್ರಿ. ಆರನೇದು ನೋಡ್ಕೊಳ್ಳಿ ಸ್ನೇಹಿತರೆ, ಅಧ್ಯಾಯ ಆರು ಏನೈತೆ? ಕರ್ನಾಟಕದ ಕೈಗಾರಿಕೆಗಳೈತಿ. ಕರ್ನಾಟಕದ ಆರ್ಥಿಕತೆಯಲ್ಲಿ ಕೈಗಾರಿಕೆಗಳ ಪಾತ್ರ, ಕೆಲ ಕೈಗಾರಿಕೆಗಳು, ಪ್ರಮುಖ ಕೈಗಾರಿಕೆಗಳದಾವ. ಸೂಕ್ಷ್ಮ ಎಮ್ ಎಸ್ ಎಮ್ ಇ ಅಂತ ಐತೆ ನೋಡಿ ಸ್ನೇಹಿತರೆ. M S M, micro small and medium enterprise ಅಂದ್ರೆ ಕೈಗಾರಿಕೆಗಳು ಆಯ್ತು. ಮಾಹಿತಿ ತಂತ್ರಜ್ಞಾನ I T B T, I T B T information technology and ಹಣಕಾಸು ಐತ್ರಿ. ಕೈಗಾರಿಕಾ ಕೈಗಾರಿಕಾ ನೀತಿ ಐತಿ. ನೆನ್ಪಿಟ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅದಾವ ಸ್ನೇಹಿತರೆ. ನಾನು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಈ ಪಿ ಡಿ ಎಫ್ ನಾನು ಪೂರ್ಣವಾಗಿ ತೋರಿಸಿ ಯಾವ ಇಂಪಾರ್ಟೆಂಟು, ನಾ ಆ ಇಂಪಾರ್ಟೆಂಟ್ ಕ್ಲಾಸ್ನು ಸಹ ಮಾಡಿ ಹಾಕ್ತೀನಿ ರೀ. ಒಟ್ಟ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ ಸ್ನೇಹಿತರೆ. ಈ ಮಾಡುವ ಉದ್ದೇಶ ಒಂದು ಸ್ನೇಹಿತರೆ, ಎಷ್ಟೋ ಜನ ಬಿ ಎ ವಿದ್ಯಾರ್ಥಿಗಳಿಗೆ ಎಷ್ಟೋ ಜನ ಏನು ಮಾಡ್ತಾರೆ, ಕಾಲೇಜ್ಗೆ ಹೋಗಲ್ಲ ಸ್ನೇಹಿತರೆ. ಕಾಲೇಜ್ಗೆ ಹೋಗೋದಿಲ್ಲ ಸ್ನೇಹಿತರೆ. ಪಾಪ ಅವ್ರ ಕಬ್ಬು ಕಡಿತಿರ್ತಾರೆ. ನಾನು ಕ್ಲಿಯರ್ ಹೇಳ್ತೀನಿ ಸ್ನೇಹಿತರೆ, ನಾವೆಲ್ಲ ಇದ್ರ ವರ್ಕ್ ಮಾಡಿರ್ತಾರೆ, ಕಬ್ಬು ಕಡಿತಿರ್ತಾರೆ. ಇಂಥದ್ದೆಲ್ಲ ಮಾಡಿ ಅವ್ರು ಏನೋ ಡಿಗ್ರಿ ತಕ್ಕೊಂಡು ಸ್ವಲ್ಪ ಗೌರ್ಮೆಂಟ್ ಜಾಬ್ಸ್ ಅದು ಹಿಡಿಬೇಕು ಅನ್ಕೊಂತ ಸ್ನೇಹಿತರೆ. ಆ ಥರ ಸ್ವಲ್ಪ ಸಿಲೆಬಸ್ ಏನೇನಿದೆ ಅದು ಸಹ ಗೊತ್ತಾಗಲಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಸ್ನೇಹಿತರೆ ವಿಡಿಯೋ ಮಾಡಕತ್ತೀರಿ ಸ್ನೇಹಿತರೆ. ಪ್ರತಿಯೊಂದು ವಿಡಿಯೋಗಳು ಡೆಪ್ತಾಗಿ ಬರ್ತಾವ, ಕ್ಲಿಯರಾಗಿ ಬರ್ತಾವ. ಇಲ್ಲಿ ಇದರಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಕರ್ ಎಕನಾಮಿ ಬರ್ತದೆ ಸ್ನೇಹಿತರೆ. ಎಕನಾಮಿಕ್ಸ್ ಮತ್ತು ಪೊಲಿಟಿಕಲ್ ಸೈನ್ಸ್ ಎರಡು ವಿಡಿಯೋಗಳು ನಾನು ಮಾಡಿ ಹಾಕ್ತೀನಿ ಸ್ನೇಹಿತರೆ. ಸಿಲೆಬಸ್ ಆಗಿರ್ಬೋದು, ಯಾವ important points, old question paper ಪ್ರತಿಯೊಂದು ಮಾಹಿತಿ ಹಾಕ್ತೀನಿ ರೀ. ನೀವು ನೋಡಿರಿ, ನಿಮ್ಮ ವಿದ್ಯಾರ್ಥಿಗಳು ಶೇರ್ ಮಾಡಿರಿ, ನೋಡ್ಕೊಂತ ಹೋಗ್ರಿ ಸ್ನೇಹಿತರೆ. ಕರ್ನಾಟಕದ ಮೂಲಸೌಕರ್ಯ, ಕರ್ನಾಟಕದ ಸಾರಿಗೆ ವ್ಯವಸ್ಥೆ, ರಸ್ತೆ ಸಾರಿಗೆ, ರೈಲು ಸಾರಿಗೆ, ಜಲ ಸಾರಿಗೆ, ವಾಯು ಸಾರಿಗೆ. ಇಲ್ಲಿ ನೋಡಿದ್ರೆ ಮಾಹಿತಿ ಸಂಪರ್ಕ ತಂತ್ರ ಸ್ನೇಹಿತರೆ, ಮ್ಯಾಲ ಒಂದು ಪಾಯಿಂಟ್ ಇತ್ತು ಅದ ಸ್ನೇಹಿತರೆ, ಎರಡು ಕೂಡಿ ಕಾಂಬಿನೇಷನ್ ಮಾಡಿ ಹೇಳ್ಬೋದು.